ಹೌದು, ಈಗ ಇಡೀ ದೇಶದಲ್ಲಿ ಈ ರೀತಿ ಒಂದು ಪ್ರಾದೇಶಿಕ ಪಕ್ಷವನ್ನು ಕಟ್ಟಿ ಬೆಳೆಸಿದಂಥದ್ದು ಸನ್ಮಾನ್ಯ ದೇವೇಗೌಡರು ಸೇರುತ್ತೆ. ಕಾರಣ ಏನಪ್ಪಾ ಅಂದ್ರೆ, ಅವರು ಈ ಕರ್ನಾಟಕಕ್ಕೆ ನ್ಯಾಯ, ನೀತಿ, ಸತ್ಯ, ಧರ್ಮಗಳನ್ನ ಜನಗಳಿಗೆ ಹೇಳ್ಕೊಟ್ಟವರು ಅವರು. ಇವತ್ತು ಈ ಕರ್ನಾಟಕ ಇಡೀ ದೇಶದಲ್ಲೇ ಸಂಪತ್ತು ಇರುವಂತಹ ದೇಶ ಅಂತ ಹೇಳಿದ್ರೆ ಅದು ಕಾರಣ ಇಷ್ಟೇ, ಸನ್ಮಾನ್ಯ ದೇವೇಗೌಡರು. ಯಾರು ಲೂಟಿಗೌಡರು ಲೂಟಿ ಮಾಡ್ತಾ ಇದ್ರು, ಈ ಕರ್ನಾಟಕವನ್ನ ಕೊಳ್ಳೆ ಹೊಡಿತಾ ಇದ್ರು, ಅವ್ರನ್ನೆಲ್ಲ ಶಿಕ್ಷೆ ಮಾಡಿ ಒಂದು ಸೀಮೆಎಣ್ಣೆ ಡಬ್ಬನ ತಲೆ ಮೇಲೆ ಇಟ್ಕೊಂಡು ರೌಡಿಗಳನ್ನ ಮಟ್ಟೆ ಹಾಕಿದ್ರು, ಮತ್ತೆ ಹಣನ ಲೂಟಿ ಮಾಡೋರನ್ನ ಮಟ್ಟೆ ಹಾಕಿದ್ರು. ಇಂತಹದ್ದು ಮಾಡಿದ್ದಕ್ಕೆ ಇವತ್ತು ಕರ್ನಾಟಕ ಇಡೀ ದೇಶದಲ್ಲಿ ಸಂಪತ್ತು ಇರೋದು, ಕರ್ನಾಟಕ ಜನ ನಗನಗ್ತಾ ಬಾಳ್ತಾ ಇರೋದು ಅದಕ್ಕೋಸ್ಕರನೇ. ಹಾಗಾಗಿ ದೇವೇಗೌಡರಿಗೆ 108 ವರ್ಷ ಆಯುಸ್ಸು ಕೊಟ್ಟು, ದಂಪತಿಗಳ ಸಮೇತ 108 ವರ್ಷ ಆಯುಸ್ಸು ಕೊಟ್ಟು ಅವ್ರನ್ನ ಕಾಪಾಡಬೇಕು ಅಂತ ಆ ಭಗವಂತ ವೆಂಕಟರಮಣ ಮತ್ತು ಶಿವ ಪಾರ್ವತಿ ಹತ್ರ ಕೇಳ್ಕೊಳ್ತೀನಿ. ಮತ್ತೆ ಇನ್ನೊಂದು ಬಹಳ ಮುಖ್ಯವಾದ ವಿಷಯ, ಅವರ ಮಗ ಅವರಿಗೆ HD Kumaraswamy ಅವರಿಗೆ ಹೇಳ್ಕೊಟ್ಟಿರುವಂಥ ದಾರಿ ಧರ್ಮ. ಧರ್ಮ ಏನಿದೆ, ಒಂದು ಖಜಾನೆ, ಆ ಖಜಾನೆಯಲ್ಲಿ 1 ರೂಪಾಯಿ ತಗೋಬಾರ್ದು, ಅದು ಜನಕ್ಕೋಸ್ಕರನೇ ಸೇರ್ಬೇಕು, ಜನಗಳ ಸಂಪತ್ತು ಜನಗಳಿಗೆ ಸೇರ್ಬೇಕು. ರಾಜನೀತಿಯನ್ನ, ಧರ್ಮವನ್ನ ಸನ್ಮಾನ್ಯ ದೇವೇಗೌಡರು ಕುಮಾರಸ್ವಾಮಿ ಅವರಿಗೆ ಹೇಳ್ಕೊಟ್ಟವ್ರೆ. ಕುಮಾರಸ್ವಾಮಿ ಅವರು ಅವ್ರ ಮಗ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಧಾರೆ ಎರೀತಾ ಇದ್ದಾರೆ. ಇದು ಮುಂದೆ ಕರ್ನಾಟಕ ರಾಮರಾಜ್ಯ ಆಗೋದ್ರಲ್ಲಿ ಸಂಶಯನೇ ಇಲ್ಲ. ಜೆಡಿಎಸ್ ಪಕ್ಷಕ್ಕೆ ನೀವೆಲ್ಲ ಒಗ್ಗೂಟಾಗಿ ಮತವನ್ನು ಹಾಕಿ ನೀವೆಲ್ಲ ಗೆಲ್ಲಿಸಿ ಸುಮಾರು ಒಂದು 121 ಸೀಟುಗಳನ್ನ ಕೊಟ್ಟು ಬಹುಮತದಲ್ಲಿ ಈ ಕರ್ನಾಟಕದ ಜನ ಅವ್ರನ್ನ ಉದ್ಧಾರ ಮಾಡಿದ್ರೆ, ಆ ಪಕ್ಷನ ಬೆಳೆಸಿದ್ರೆ ರೈತರು, ಕಾರ್ಮಿಕರು, ಬಡವರು, ದೀನದಲಿತರು ಉದ್ಧಾರ ಆಗ್ತಾರೆ. ಅವ್ರ ಮಕ್ಕಳೆಲ್ಲ ಕುಮಾರಸ್ವಾಮಿ ಅವರು ಇಡೀ ಕರ್ನಾಟಕದ ಎಷ್ಟು ಶಾಲೆಗಳಿದೆ, ಇಂಗ್ಲಿಷ್ ಶಾಲೆಗಳನ್ನ ತೆಗೆದು ಎಲ್ಲ ಇಂಗ್ಲಿಷ್ ಶಾಲೆಗಳಲ್ಲಿ ಫ್ರೀ ಎಜುಕೇಶನ್ ಕೊಡ್ತಾರೆ. ಎಲ್ಲ ಜನಾಂಗದವ್ರಿಗೂ ಫ್ರೀ ಎಜುಕೇಶನ್ ಕೊಡ್ತಾರೆ. ನಿಮ್ಮ ಮಕ್ಕಳ ಭವಿಷ್ಯ ಮುಂದೆ 5 ಲಕ್ಷ, 10 ಲಕ್ಷ, 20 ಲಕ್ಷ, 50 ಲಕ್ಷ ಫಾರಿನಲ್ಲಿ ಸಂಬಳ ತಗೋಬೋದು. ಯಾಕೆ 1,000 2,000 ರೂಪಾಯಿ ಆ 5 ಇದಕ್ಕೆ ಹೋಗಿ ಆಸೆ ಪಡ್ತೀರಾ? 5 ಇದು ಕೊಡ್ತಾ ಇದ್ದಾರೆ, ಫ್ರೀ ಕೊಡ್ತಾ ಇದ್ದಾರೆ ಅಂತ ಹೋಗಿ ಆಸೆ ಕೊಡ್ತೀರಾ? ಮುಂದೆ ಭವಿಷ್ಯ ಬೇಕು ಅಂತ ಹೇಳಿದ್ರೆ ಕುಮಾರಸ್ವಾಮಿ ಅವ್ರಿಗೆ ಓಟಾಕಿ ನಿಮ್ಮ ಎಲ್ಲ ಮಕ್ಕಳುಗಳನ್ನ ಇಂಗ್ಲಿಷ್ ಶಾಲೆಯಲ್ಲಿ ಓದಿಸಿ ಇಡೀ ಪ್ರಪಂಚಕ್ಕೆ ಕರ್ನಾಟಕದ ಮಕ್ಕಳನ್ನ ಹೋಗಿ ದುಡಿಮೆ ಮಾಡೋ ಥರ ಮಾಡ್ತಾರೆ. ಒಬ್ಬೊಬ್ಬರು ಒಂದೊಂದು ತಿಂಗಳಿಗೆ 15 ಲಕ್ಷ, 20 ಲಕ್ಷ, 50 ಲಕ್ಷ ಸಂಬಳ ತರೋ ಥರ ಮಾಡ್ತಾರೆ. ಇಂಥದನ್ನ ದಯಮಾಡಿ ಕರ್ನಾಟಕದ ಜನ ಪಾಲಿಸ್ಬೇಕು. ಇಂಥದನ್ನ ಉದ್ಧಾರ ಆಗೋದಕ್ಕೆ, ಇಂಥ ಪಕ್ಷ ಬೆಳೆಯೋದಕ್ಕೆ ನೀವೆಲ್ಲರೂ ಒಮ್ಮತದಿಂದ ಈ ಸರ್ಕಾರಕ್ಕೆ ಮತ ಹಾಕಬೇಕು. ಹಾಗಾಗಿ ಈ 25 ವರ್ಷದ ಸಂಭ್ರಮ ದೇವೇಗೌಡರಿಗೆ ಮುಂದೆ 108 ವರ್ಷ ಆಯುಸ್ಸು ಕೊಟ್ಟು, ಆರೋಗ್ಯ ಕೊಟ್ಟು, ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಆ ವೆಂಕಟರಮಣ ಲಕ್ಷ್ಮಿ ಕೇಳ್ಕೊಳ್ತಾ ಇದ್ದೀನಿ. ಮತ್ತೆ ಪದ್ಮಾವತಿ ಹತ್ರ, ಶಿವ ಪಾರ್ವತಿ ಹತ್ರ ಬೇಡ್ಕೊಳ್ತಾ ಇದ್ದೀನಿ. ಇದು ಎಲ್ಲ ಕರ್ನಾಟಕದ ಜೆಡಿಎಸ್ ಪಕ್ಷದ ಕಾರ್ಯಕರ್ತರ ಒಂದು ಒಮ್ಮತದ ಅಭಿಪ್ರಾಯ ಆಗಿದೆ. ಜೈ ಕರ್ನಾಟಕ, ಜೈ ಮಾತೆ, ಜೈ ಚಾಮುಂಡೇಶ್ವರಿ, ಜೈ ಜೈ.